ಬಳ್ಳಾರಿಯಲ್ಲಿ ಬ್ಯಾನರ್ ಗಲಾಟೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ರಹೀಂ ಖಾನ್ ರಿಯಾಕ್ಟ್ ಮಾಡಿದ್ದಾರೆ. ಬಳ್ಳಾರಿಯಲ್ಲಿ ನಡೆದ ಘಟನೆ ಸರ್ಕಾರದ ಗಮನಕ್ಕಿದೆ. ಬಳ್ಳಾರಿ ಬ್ಯಾನರ್ ಗಲಾಟೆ ಪ್ರಕರಣ ಸಿಎಂ ಗಮನಕ್ಕಿದೆ. ಜಿಲ್ಲೆಗೆ ಮತ್ತೊಬ್ಬ ಉಸ್ತುವಾರಿಯನ್ನ ನೀಡಬಹುದು. ಸಚಿವ ಜಮೀರ್ ಹೆಚ್ಚುವರಿ ಉಸ್ತುವಾರಿಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಬಳ್ಳಾರಿಯಲ್ಲಿ ಸಚಿವ ರಹೀಂ ಖಾನ್ ಹೇಳಿಕೆ ನೀಡಿದ್ದಾರೆ. ಸಿದ್ದರಾಮಯ್ಯ ಡಿಕೆಶಿ ನೇತೃತ್ವದ ಸರ್ಕಾರ ಯಶಸ್ವಿಯಾಗಿ ಎರಡೂವರೆ ವರ್ಷವನ್ನ ಈಗಾಗಲೇ ಕಂಪ್ಲೀಟ್ ಮಾಡಿದ್ದಾರೆ. ಬಡವರಿಗೆ, ಮಹಿಳೆಯರಿಗೆ, ಯುವಕರಿಗೆ ಸಾಕಷ್ಟು ಸ್ಕೀಮ್ಗಳನ್ನ ನೀಡಿದ್ದಾರೆ. ರೈತರ ಸಂಕಷ್ಟಕ್ಕೆ ಆಸರಿಯಾಗಿದ್ದಾರೆ. ಒಳ್ಳೆಯ ಸಂದೇಶವನ್ನ ನೀಡುವ ಭಾಷಣವನ್ನ ಕೂಡ ಮಾಡಿದ್ದಾರೆ. ಕನ್ನಡ ಸ್ಪಷ್ಟತೆ ಇಲ್ಲದಕ್ಕೆ ಸ್ಪಷ್ಟನೆಯನ್ನ ನೀಡಿದ್ದಾರೆ ಸಚಿವರು. ತೊಂದರೆ ಮಾಡುವ ಜನರು ಕೂಡ ಇರ್ತಾರೆ, ಆದ್ರೆ ಅವರ ವಿರುದ್ಧ ನಾವು ಹೆದರಿಸಿ ನಿಲ್ಲಬೇಕು ಅಂತ ಹೇಳಿ ತಿಳಿಸಿದ್ದಾರೆ.
ಸಾಹೇಬರಿಗೆ ಇಲ್ಲಿ ಇನ್ಚಾರ್ಜ್ ಅಂತ ಕೊಟ್ಟಿದ್ದಾರೆ.
ಅವ್ರಿಗೆ ಸರ್ ಇನ್ಚಾರ್ಜ್ ಕೊಟ್ಟಿದ್ದಾರೆ, ಅವ್ರು ನಿಭಾಯಿಸ್ತಾನೆ ಇಲ್ಲ ಅವರು.
ವಿಜಯನಗರಕ್ಕೆ ಬಂದು ಬಳ್ಳಾರಿಗೆ.
ಹೊಸಪೇಟೆ ಜಿಲ್ಲೆಗೆ ಹೋಗಿದ್ದಾರೆ, ಅದೇ ಸಮಸ್ಯೆ ಆಗ್ತಾ ಇರೋದು.
ಇನ್ಸಿಡೆಂಟ್ ಆದ್ಮೇಲೆ ಬಂದೋಗಿದಾರೆ ಅವರು. ಒಂದ್ಸಲಿ ಬಂದ್ಬಿಟ್ಟು ಅದು ಇಪ್ಪತ್ತೈದು ಲಕ್ಷ ರೂಪಾಯಿ ದುಡ್ಡು ಕೊಟ್ಟು ಹೋಗಿದ್ಬಿಟ್ರೆ.
ಈಗ ನಾನು ಇದ್ರ ಬಗ್ಗೆ ಕ್ಯಾಬಿನೆಟ್ ನಲ್ಲಿ ಮುಖ್ಯಮಂತ್ರಿಗೆ ತಿಳಿಸ್ತೀನಿ. ಮತ್ತೆ ಯಾಕಂದ್ರೆ ಮುಖ್ಯಮಂತ್ರಿನೇ ಡಿಸೈಡ್ ಮಾಡಬೇಕು. ಈಗ ಸೀರಿಯಸ್ ಸಮಸ್ಯೆ ಆಗಿದೆ, ಮೋಸ್ಟ್ಲಿ ಈಗ ಮಾಡಬಹುದು ಅಂತ ನನ್ಗೆ ಒಂದು ವಿಶ್ವಾಸ ಇದೆ. ಜಮೀರ್ ಸಾಹೇಬರಿಗೆ ಇಲ್ಲಿ ಇನ್ಚಾರ್ಜ್ ಅಂತ ಕೊಟ್ಟಿದ್ದಾರೆ.
ಅವ್ರಿಗೆ ಸರ್ ಇನ್ಚಾರ್ಜ್ ಕೊಟ್ಟಿದ್ದಾರೆ, ಅವ್ರು ನಿಭಾಯಿಸ್ತಾನೆ ಇಲ್ಲ ಅವರು.
ವಿಜಯನಗರಕ್ಕೆ ಬಂದು ಬಳ್ಳಾರಿಗೆ.
ಹೊಸಪೇಟೆ ಜಿಲ್ಲೆಗೆ ಹೋಗಿದ್ದಾರೆ, ಅದೇ ಸಮಸ್ಯೆ ಆಗ್ತಾ ಇರೋದು.
ಇನ್ಸಿಡೆಂಟ್ ಆದ್ಮೇಲೆ ಬಂದೋಗಿದಾರೆ ಅವರು. ಒಂದ್ಸಲಿ ಬಂದ್ಬಿಟ್ಟು ಅದು.